ಹರೇ ಶ್ರೀನಿವಾಸ. ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ವಿದ್ಯಾಲಯ ಎಂದಿನಂತೆ ಕೆಲವು ಸೇವೆಯನ್ನು ಮಾಡ್ತಕ್ಕಂಥ ಮಹನೀಯರನ್ನು ನಾವು ಅವರ ಜೊತೆಗೆ ಮಾತನಾಡಿ ಅವರ ಸೇವೆ ಹೇಗಿದೆ ಅಂತಕ್ಕಂಥದ್ದನ್ನು ನಮ್ಮ ಜನಗಳಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಈಗ ನಾವು ಬಂದಿದ್ದೇವೆ. ನಮಸ್ಕಾರ. ನಮ್ಮ ಜೊತೆಗೆ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರು ತಮ್ಮ ಪರಿಚಯವನ್ನು ಮಾಡಿಕೊಡ್ತಾರೆ.
ನಮಸ್ಕಾರ, ಹರೇ ಶ್ರೀನಿವಾಸ. ನನ್ನ ಹೆಸರು ತ್ರಿವೇಣಿ ಮಧುಸೂದನ್ ಅಂತ. ಬಗಲು ಚಿಕ್ಕಬಾಣಾವರ ಪ್ರದೇಶದಲ್ಲಿ ನಾನಿದ್ದೀನಿ, ಬೆಂಗಳೂರಿನಲ್ಲಿ.
ಮೇಡಮ್ ಅವರೇ, ಬಹಳ ಸಂತೋಷ. ನೀವು ಹರಿದಾಸ ಸಾಹಿತ್ಯದ ಆಸಕ್ತರು, ಸ್ವತಃ ಹರಿದಾಸ ಸಾಹಿತ್ಯವನ್ನು ಅಧ್ಯಯನವನ್ನು ಮಾಡಿದವರು ಸ್ವತಃ, ಜೊತೆಗೆ ಬೇರೆಯವರಿಗೂ ಅದನ್ನು ಆ ಒಂದು ಕಂಪನ್ನು ಬಿತ್ತರಿಸಬೇಕಂತಕ್ಕಂಥ ಮನೋವೃತ್ತಿ ಉಳ್ಳವರು ನೀವು. ಹೀಗಾಗಿ ಅಲ್ಲೆಲ್ಲೆಲ್ಲೆಲ್ಲಿ ತಾವು ಜನಗಳ ಹತ್ರ ಹೋಗಿ ಅವರಿಗೆ ಒಂದು ರೀತಿ ಪ್ರಮೋಷನ್ ಮಾಡೋದು, ಅವರಿಗೆ ಒಂದು ಸಪೋರ್ಟ್ ಕೊಡೋದು, ಅವರಿಗೆ ಉತ್ಸಾಹ ಬರೋಂಗೆ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ತೀರಿ. ಅದು ನಿಮಗೆ ಈಗ ಈ ರೀತಿಯಾದಂಥ ಒಂದು ಮನಸ್ಸು, ಸ್ವತಃ ಓದ್ಬೇಕಂತಕ್ಕಂಥ ಮನಸ್ಸು ಬಂತು, ಓಕೆ. ಈ ರೀತಿ ಅದನ್ನು ಬೇರೆಯವರಿಗೂ ಹಂಚಬೇಕಂತಕ್ಕಂಥ ಮನಸ್ಸು ನಿಮಗೆ ಬರಲಿಕ್ಕೆ ಏನು ಕಾರಣ?
ಅದು ನಮ್ಮ ತಾಯಿಯಿಂದನೇ ಬಂದಿದ್ದು. ನಾವು ತುಂಬ ಚಿಕ್ಕ ಮಕ್ಕಳಿದ್ದಾಗಿಂದಾಗಲೂ ನಮ್ಮ ತಾಯಿ ದೇವ್ರ ನಾಮಗಳನ್ನ ಹೇಳ್ತಾ ಇದ್ರು. ನಮ್ಮ ತಾಯಿ ದೇವ್ರ ನಾಮ ಹೇಳ್ತಾ ಇದ್ರೆ ಸುತ್ತಮುತ್ತದವರೆಲ್ಲ ಬಂದು ಕಲ್ತ್ಕೊಳ್ತಾ ಇದ್ರು.
ಎಲ್ಲಿ, ಯಾವ ಊರಿನಲ್ಲಿ?
ಗುಲ್ಬರ್ಗಾದಲ್ಲಿ.
ಹೌದಾ?
ಹಾಂ, ರತ್ನಮ್ಮ ಅಂತ, ಹಾಡಿನ ರತ್ನಮ್ಮ ಅಂತಾನೆ ಕರೀತಾ ಇದ್ರು ಅಂತ.
ಏನು ನಿಮ್ಮ ತಾಯಿಯವರ ಹೆಸರು? ಹಾಂ ಹಾಂ, ಹಾಡಿನ ರತ್ನಮ್ಮ ಅವ್ರದ್ದು. ನೋಡ್ರಿ, ಎಷ್ಟು ಹಾಡುಗಳು ಅವರೆಲ್ಲ ಕಂಠಸ್ಥ
ಹರಿಕಥಾಮೃತಸಾರ 32 ಸಂಧಿನೂ ಬಾಯಿಗೆ ಬರ್ತಿತ್ತು.
ಕಂಠಸ್ಥ ಆಗಿಬಿಟ್ಟಿತ್ತು. ಓಹೋ ಹೋ ಹೋ,
ಎಲ್ಲ ಬಾಯಿ ಎಲ್ಲ ಹಾಡುಗಳು ಬರ್ತಾ ಇತ್ತು.
ಓಹೋ,
ನಾವು ಅಕ್ಕಪಕ್ಕದಲ್ಲಿರೋರೆಲ್ಲ ಇವ್ರು ಬೆಳಗಾಗೆದ್ದು ಇವಾಗ ಉದಯರಾಗ ಅಂತ ಹೇಳಿ ಮುಂಚೆ ಎಲ್ಲ ಹೇಳ್ತಿದ್ರು.
ಹಾಂ, ಹೌದು ಹೌದು.
ಹೇಳ್ತಾ ಇದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಕಲ್ತ್ಬಿಡ್ತಾ ಇದ್ರು.
ಓ, ನೋಡ್ರಿ ನೋಡ್ರಿ ನೋಡ್ರಿ.
ನಮಗೆ ಬಂದಿರೋದೆಲ್ಲ ಓದಿ ಬಂದಿದ್ದಲ್ವೇ ಅಲ್ಲ, ಅವ್ರು ಹೇಳಿ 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 ಬಂದಿರೋದು.
ಅಲ್ಲ ಅಲ್ಲ ಅಲ್ಲ.
ದೊಡ್ಡ ದೊಡ್ಡ ಹಾಡುಗಳು ಕೂಡ ಪ್ರಹ್ಲಾದ ಚರಿತ್ರೆ, ಅನಂತಾದ್ರೀಶರು ಮಾಡಿರುವಂಥದ್ದು, ಅದೆಲ್ಲ ಬಾಯಿಗೆ ಹೇಳ್ಬಿಡ್ತಾ ಇದ್ರು.
ಓಹೋ, ಅಂದ್ರೆ ಅನಂತಾದೇಶ್ವರ ಮಾಡಿದಂಥ ವೆಂಕಟೇಶ್ ಪಾರಿಜಾತ ಅದನ್ನು ಕೂಡ ಅವರು ಕಂಠಸ್ಥವಾಗಿ ಹೇಳ್ತಾ ಇದ್ರು.
ವೆಂಕಟೇಶ ಬಾಯಲ್ಲೇ ಹೇಳಿ. ಓ ಎಸ್,
ಓಹ್, ನೋಡ್ರಿ, ನಮ್ಮ ಅಜ್ಜಿ ಕೂಡ ಇಬ್ಬರು ಸುಬ್ಬವಜ್ಜಿ ಅಂತಿದ್ರು, ತುಂಗವಜ್ಜಿ ಅಂತಿದ್ರಲ್ಲ, ರುಕ್ಮಿಣಿಬಾಯಿ ಅಂತ ಹೇಳಿ. ಅವರು ಕೂಡ ಈ ಒಂದು ವೆಂಕಟೇಶ ಪಾರಿಜಾತ ಬೆಳಗ್ಗೆ ಪ್ರಾರಂಭ ಮಾಡಿದರೆ ಸಾಯಂಕಾಲ ತನಕ ಹೇಳಿ ಆಮೇಲೆ ಹೊರಗಡೆ ಬಂದು ನೀರು ಕುಡಿತಾ ಇದ್ರು.
ಹೌದು ಹೌದು, ಹೌದು, ಮಜ್ಜಿಗೆ ಕಡಿತಾ ಕಡಿತಾ ಆ ಕೆಲಸಗಳನ್ನ ಮಾಡ್ತಾ ಇದ್ರು.
ಆ ರೀತಿ. ಹೌದು. ಓ, ಹೌದಾ?
ಹಾಗಾಗಿ ನಮಗೂ ಅದು ಬಂದಿದೆ.
ವೆಂಕಟೇಶ ಪಾರಿಜಾತ, ವೆಂಕಟೇಶ ಪಾರಿಜಾತ ನೀವು ಹೇಳ್ತಾ ಇರ್ತೀರಾ?
ಹಾಂ, ಈ 2 ವರ್ಷದಲ್ಲಿ 2 ಸರ್ತಿ ಬರುತ್ತಲ್ಲ, ಆವಾಗ ಹೇಳಿ ಆವಾಗ ಹೇಳಿ.
ಆವಾಗ ಹೇಳ್ತಿರ್ತೀರಿ. ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಸ್ವಲ್ಪ ಇವಾಗ ನಂಗೆ ಟೈಮ್ ಕಮ್ಮಿ ಇವಾಗ ನಾನು ಹೇಳ್ಕೊಳ್ಳೋದು.
ನಿಮ್ಮ ತಾಯಿಯವರು ಹಾಕಿಕೊಟ್ಟಂಥ ಒಂದು ಏನು ನಿಮಗೆ ಸಂಸ್ಕಾರ ಅಂತಲ್ಲ, ಅದನ್ನು ನೀವು ಜನಗಳಿಗೆ, ನಾಲ್ಕು ಜನಗಳಿಗೆ ಹೇಳ್ತಕ್ಕಂಥದ್ದು ವಿಚಾರಗಳನ್ನು ಮಾಡಿದಿರಿ.
ಹೌದು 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 ಹೌದು.
ಇಲ್ಲಿ ಪಾಠಗಳನ್ನು ಮಾಡ್ತೀರಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಕಡೆ ನೀವು ಹೋಗಿ ಸ್ವಲ್ಪ ಮಾಡ್ತಾ ಇರ್ತೀರಿ?
ಹ್ಞೂ, ನಮ್ಮ ಮನೆಯಿಂದ ಒಂದು 5-6 ಕಿಲೋಮೀಟ್ರ್ ದೂರ ಇರುತ್ತೆ ಅಬ್ಬಿಗೆರೆ ಅಂತ.
ಹ್ಞೂ ಹ್ಞೂ, ಓಕೆ ಓಕೆ, ಹಾಂ,
ನಮ್ಮ ಮನೆ ಇರೋದು ಚಿಕ್ಕಬಾಣಾವರ, ಅಬ್ಬಿಗೆರೆಗೆ ಹೋಗ್ತೀನಿ. ಆಮೇಲೆ MEA layout ಅಂತ ಹೋಗ್ತೀನಿ, ರವಿ ಕಿರ್ಲೋಸ್ಕರ್ ಲೇಔಟ್ ಅಂತ, ಹಾಗಾಗಿ ಒಂದು 5-6 ಕಡೆ ಹೋಗ್ತೀನಿ ನಾನು.
ಹಾಂ, ಓಹೋ ಹೋ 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 ಹೋ. ಓಹೋ, ನೀವು ಆ ಪಾಪ ಹೋಗಿ ಅಲ್ಲಿ ನಿಂತಿದ್ದು ಅವರಿಗೆ ಹಾಡುಗಳನ್ನು ಹೇಳಿ, ಮತ್ತೆ ದಾಸರ ಪದಗಳನ್ನೆಲ್ಲ ಹೇಳಿ, ಅಂದರೆ ಒಂದು ಸ್ಕೀಮ್ನಲ್ಲಿ ಎಲ್ಲ ಅವರು ಹೇಳೋದು ಕಲಿಬೇಕು, ಒಟ್ಟಿಗೆ ಕಲಿಯುವಾಗ ಒಂದೇ ಒಂದು ರಿದಮ್ ಆಗಿ ಬರಬೇಕು.
ಹಾಂ ಹಾಂ, ಹೌದು, ಎಲ್ಲರೂ ಒಟ್ಟಿಗೆ ಕಲಿಯೋ ಹಾಗೆ. ಹಾಂ, ಕಲಿಯೋ ಹಾಗೆ. ಹೌದು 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 ಹೌದು.
ಆ ವಿಚಾರದಿಂದ ಹೇಳ್ಕೊಡ್ತೀರಿ ನೀವು. ಆಮೇಲೆ ಮತ್ತೇನೇನು ದಾಸರ ಪದಗಳಲ್ಲೇ ಮತ್ತೇನೇನು ಹೇಳ್ಕೊಡ್ತೀರಿ?
ನಾನು ಹರಿಕಥಾಮೃತ ಸಾರ ಹೇಳ್ಕೊಡ್ತೀನಿ.
ಓ, ಫೈನ್.
ಜಗನ್ನಾಥದಾಸರ ಮೇರು ಕೃತಿ ಅಲ್ವಾ ಅದು, ಅದನ್ನು ಹೇಳ್ಕೊಡ್ತೀನಿ.
ಹೌದು ಹೌದು ಹೌದು.
ಆಮೇಲೆ ಭಗವದ್ಗೀತೆನೂ ಹೇಳ್ಕೊಡ್ತೀನಿ. ಇಲ್ಲಿ ಎಷ್ಟೊಂದು ಜನ ಹೇಳಿದ್ರು ಭಗವದ್ಗೀತೆ ಹೆಣ್ಮಕ್ಳು ಹೇಳಬಾರ್ದು ಅಂತ.
ಹಾಂ ಹಾಂ ಹಾಂ.
ಆದರೆ ಅದು ಮಹಾಭಾರತದಲ್ಲಿ ಬಂದಿರೋದ್ರಿಂದ ಅದನ್ನು ನಾನು ಒಬ್ಬ ಗುರುಗಳನ್ನ ಕೇಳಿದೆ, ಮಹಾಭಾರತದಲ್ಲಿ ಬಂದಿರೋದು ಅಂತಂದಾಗ ಅದು ಹೇಳ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಹಾಂ. ಓಹೋ.
ಆದರೆ ಇವಾಗ ನಾನು ಹೇಳ್ಕೊಡದೆ ಹೋಗಿದ್ರೆ ಏನಾಗ್ತಿತ್ತು ಅಂದರೆ ಬೇರೆಯವ್ರು ಹೇಳ್ಕೊಟ್ಬಿಡ್ತಾ ಇದ್ರು, ತೀರಾ ಅಬದ್ಧವಾಗಿ ಹೇಳ್ತಾ ಇದ್ರಲ್ವಾ.
ಹೌದು ಹೌದು. ಹ್ಞೂ
ಹಾಗಾಗಿ ಒಂದು ಸನಾತನವಾಗಿ ಬಂದಿರೋದು ಏನಿದೆಯೋ ಅದನ್ನು ಕರೆಕ್ಟಾಗಿ ಹೇಳಬೇಕು ಅಂತ ನನಗೆ ಆಸೆ ಇತ್ತು.
ಹ್ಞೂ.
ಸೊ ಅದನ್ನು ಶುರು ಮಾಡಿದೆ. ಅದು ಕರೋನಾ ಟೈಮಲ್ಲಿ ಶುರು ಮಾಡಿದೆ.
ಹಾಂ ಹಾಂ. Okay okay
ನಾನು ಕರೋನಾಕ್ಕೆ ಮುಂಚೆನೂ ಒಂದು 15 ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀನಿ.
okay okay.
Corona ಬಂದಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಏನಂದರು, ಮೇಡಮ್ ಏನು ಮಾಡೋದು, ಮನೇಲೇ ಕೂತಿದ್ದೀವಲ್ಲ, ಏನು ಕಷ್ಟ ಆಗಿದೆ ಅಂತ.
ಹ್ಞೂ.
ಇದ್ದಕ್ಕಿಂದಾಗ ನನ್ನ ಮಕ್ಕಳು ಹೆಲ್ಪ್ ಮಾಡಿಬಿಟ್ಟು ಆನ್ಲೈನಲ್ಲೇ ಮಾಡ್ಕೊಡ್ತೀನಿ ಹೇಳ್ಕೊಡಮ್ಮ. ಅಧಿಕ ಮಾಸ ಬಂತು ಅವಾಗ, ಅಧಿಕ ಮಾಸದ ಹಾಡುಗಳು ಅಂತ ಎಲ್ಲರ ಕೈಲಿ ಅವ್ರ ಕೈಲೇ ಹೇಳಿಸ್ತಾ ಇದ್ದೆ 33 ಹಾಡು ದಿನಗಳು.
ಓಕೆ ಓಕೆ. ಅದನ್ನೆಲ್ಲ 33 ಹಾಡುಗಳನ್ನು. ಈ ಭಗವದ್ಗೀತೆ ಅಂತ ಹೇಳಿದ್ರಲ್ಲ ನೀವು, ಭಗವದ್ಗೀತೆ ಕನ್ನಡದಲ್ಲಿ ಕೂಡ ಅಂದರೆ ದಾಸರ ಸ್ಕೀಮ್ನಲ್ಲಿ ಎರಡು ಇಬ್ಬರು ಮೂರು ಮಂದಿ ಮಾಡಿದ್ದಾರೆ.
ಹ್ಞೂ, ಹಾಂ,
ಉದಾಹರಣೆಗೆ ಹುಯಿಲುಗಳ ಅಚ್ಯುತರಾಯರು, ಅಚ್ಯುತ ದಾಸರು ಮಾಡಿದ್ದನ್ನು ನಮ್ಮ ವಿದ್ಯಾಲಯದಲ್ಲಿ ಭಗವದ್ಗೀತಾ ಡಿಪ್ಲೊಮಾ ಪರೀಕ್ಷೆ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹೌದು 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 ಹೌದು. ಹಾಂ, ಓ ಹೌದಾ, ಓಕೆ ಓಕೆ
ಬೇಸಣ ನಾವು ಹುಯಿಲುಗಳ ಅಚ್ಯುತ ದಾಸರ ಒಂದು ಕೃತಿ ಅನುಸಾರವಾಗಿ ಭಗವದ್ಗೀತಾ ಡಿಪ್ಲೊಮಾ.
ಓಕೆ, ಹೌದಾ, ಹಾಂ ಹಾಂ ಹಾಂ, ಹೇಳಿ ಅದನ್ನು.
ಅದು ನಿಮಗೆ ನೆಕ್ಸ್ಟ್ ಟೈಮ್ ಯಾವಾಗ ಸಿಕ್ಕಾಗ ನಿಮಗೆ ಅದನ್ನು ಕೊಡೋಣ.
ಹಾಂ,
ಯಾಕಂದ್ರೆ ನೀವು 4 ಜನಗಳಿಗೆ ಅದನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು.
ಅದರ ಜೊತೆಗೆ ಮತ್ತೆ ನಿಮ್ದು ಏನು ಕೃಷಿ, ನೀವು ಸ್ವತಃ ಏನು ಕೃಷಿ ಮಾಡ್ತಾ ಇದ್ದೀರಿ?
ಅದು ನಾನು ಹರಿಕಥಾ ನಾನು ಓದ್ತಾ ಇರ್ತೀನಿ, ನಾನು ಅಧ್ಯಯನ ಮಾಡ್ತಾನೆ ಇರ್ತೀನಿ.
ಓದ್ತಾನೆ ಇರ್ತೀರಿ, ಮಾಡ್ತಾನೆ ಇರ್ತೀರಿ.
ಆಮೇಲೆ ಪಂಚರತ್ನ ಸುಳಾದಿಗಳು
ಸುಳಾದಿಗಳ ಬಗ್ಗೆ ವಿಚಾರ ಆಗದ. ಹಾ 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 ಹಾ.
ಯೋಗ ಹೇಳ್ಕೊಡ್ತೀನಿ ನಾನು.
ಓ ಹೌದೇನಾ?
ಹೌದು,
ಯೋಗ ಅಂದ್ರೆ ಯಾವ ರೀತಿ ನೀವು ಸಾಮಾನ್ಯವಾಗಿ?
ಸಾಮಾನ್ಯ ಎಲ್ಲರೂ ಮಾಡುವಂಥದ್ದು, ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದು.
ಹ್ಮ್ ಹ್ಮ್. ಅದರಿಂದ ಅವ್ರಿಗೇನು ಮನಸ್ಸಿಗೆ ಬೆನಿಫಿಟ್ ಆಯಿತು ಜನಗಳು?
ಅಯ್ಯೋ ಬೇಕಾದಷ್ಟಾಗಿದೆ.
ಹೌದಾ?
ಬೆಡ್ ರಿಡನ್ ಆದವರು ಕೂಡ ಒಂದು 3 ಮಂತ್ಸಲ್ಲಿ ಎದ್ದು ಓಡಾಡೋ ಹಾಗೂ ಆ ಥರ.
ಓ ಓ, ನೋಡ್ರಿ ನೋಡ್ರಿ, ಎಲ್ಲರೂ ಪ್ರೇಕ್ಷಕರು ಚಪ್ಪಾಳೆ ಹೊಡಿಬೇಕು ಅವರಿಗೆ.
ಹೌದು
ಅದು ಬಹಳ ಮುಖ್ಯಮ್ಮ ಯೋಗ ಅಂತಕ್ಕಂಥ.
ಹೌದು. ಯೋಗ ಅಂದರೆ ಏನೋ ದೊಂಬರಾಟ ಅಂತಲ್ಲ, ಏನು ಯೂಸ್ ಆಗತ್ತೋ ಅದು ಅಂಥದ್ದು.
ಗೊತ್ತಾಯ್ತು. ಅಂದ್ರೆ ನಿಮಗೆ ಆ ದೇಹಕ್ಕೆ ಏನು ಬೇಕು, ದೇಹ ಸುಸ್ಥಿತಿಯಲ್ಲಿ ಇರಬೇಕು, ಮುಂದೆ ಅವರು ಭಗವಂತ ಸೇವೆ ಮಾಡಬೇಕು.
ಹಾಂ, ಬೇಕು. ಹೌದು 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 ಹೌದು. ಸಾಧನೆಗೆ ಅನುಕೂಲ ಆಗಲಿ ಅಂತ ಅಷ್ಟೇ ಹೊರತಾಗಿ ಅದರಿಂದ ಏನೋ ನಾನು ಇದು ಮಾಡಬೇಕು ಅಂತ.
ಸಾಧನೆ ಶರೀರವಿದು, ಸಾಧನೆ ಶರೀರವಿದು ನೀ ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧು ದಾಸರು ಹೇಳಿದಾಗ ಆ ಒಂದು ಆ ಯೋಗವನ್ನು ನೀವು ಹೇಳ್ಕೊಡ್ತೀರಲ್ಲ, ಹೇಳೋದ್ರಿಂದ ಅವ್ರಿಗೊಂದು ಕೃತಜ್ಞತಾ ಭಾವ ಬರ್ತದೆ, ಯಾಕೆಂದ್ರೆ ನನಗೆ ಉಪಯೋಗ ಆಯಿತು.
ಹಾಂ, ಹೌದು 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 ಹೌದು, ಖಂಡಿತ.
ಆಮೇಲೆ ಶ್ವಾಸ ಜಪ ಮಾಡ್ತಕ್ಕಂಥದ್ದು ಯೋಗವನ್ನು ಹೇಳಬೇಕಾದ್ರೆ ವಾಯುದೇವರ ಬಗ್ಗೆ ಮಹಿಮೆ ಹೇಳ್ತಿರೋ?
ಇಲ್ಲ, ಆ ಟೈಮಲ್ಲಿ ಹೇಳಲ್ಲ ನಾನು.
ಆಮೇಲೆ
ಅದು ನಂದು ಬೇರೆ ಕ್ಲಾಸಲ್ಲಿ ಹೇಳ್ತೀನಿ.
ಬೇರೆ ಕ್ಲಾಸ್ನಲ್ಲಿದೆ.
ಹಾಂ, ಬೇರೆ ಕ್ಲಾಸಲ್ಲಿ.
ಹಾಂ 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 ಹಾಂ. ಅಂದರೆ ಯೋಗವನ್ನು, ಸಾಮಾನ್ಯವಾದ ಯೋಗವನ್ನು ನೀವು ಹಾಂ ಹಾಂ ಹಾಂ.
ಶ್ವಾಸ ಸಂಧಿ ಬರುತ್ತಲ್ವ ಹರಿಕಥಾಮೃತಸಾರದಲ್ಲಿ, ಅದರೊಳಗೆ ಹೇಳಿರ್ತೀನಿ ನಾನು.
ಸರಿ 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 ಸರಿ.
ಆಮೇಲೆ ನೋಡಿ, ಮಧ್ವಾಚಾರ್ಯರು ಹೇಳ್ತಾರಲ್ವ, ಬದುಕಿರೋ ಪ್ರತಿಯೊಬ್ಬ ಪ್ರಾಣಿ, ಯಾರು ಪ್ರಾಣ ಇದೆಯೋ ಅವರೆಲ್ಲರೂ ಮಧ್ವಾಚಾರ್ಯರ ಶಿಷ್ಯರೇ ಅಂತ ಹೇಳೋದು ನಾನು.
ಹಾಂ. ಓ, ಅಂದ್ರೆ ಬ್ರಾಡರ್ ಲೈನ್.
ಯಾಕಂದರೆ ಅಂದ್ರೆ ಸ್ಮಾರ್ತರು ಬದುಕ್ತಿರೋದು ಮಾಧುರ್ ಮಾತ್ರ ಅಲ್ಲ ಅಲ್ವಾ, ಪ್ರಾಣಿಗಳು ಬದುಕಿವೆ, ಎಲ್ಲರೂ ಬದುಕಿದ್ದಾರೆ ಅಂದ್ರೆ ಮಾಧ್ವಾಚಾರ್ಯರೇ ಹೇಳಿರೋದು ಆ್ಯಕ್ಚುಲಿ.
ಹಾಂ, ಹೌದೌದು, ಎಲ್ಲ ಅಲ್ಲ, ಎಲ್ಲ ಜೀವಿಗಳು. ಹ್ಞೂ, ಹಾಂ, ಎಲ್ಲ ಪ್ರತಿಯೊಬ್ಬ.
ಎಲ್ಲ ಏಕಾದಶಿ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲರೂ ಮಾಡಿರ್ಬೇಕು ಅಂತ ಹೇಳಿ. ಹಾಗಾಗಿ ನನ್ನ ಗ್ರೂಪಲ್ಲಿ ನಿಜ ಹೇಳ್ತೀನಿ, ಟು ಬಿ ಫ್ರ್ಯಾಂಕ್, ಮಾಧ್ವರು ಕಮ್ಮಿ ನನ್ನ ಗ್ರೂಪಲ್ಲಿರೋದು.
ಹೌದೌದು. ಹಾಂ ಹ್ಞೂ ಹಾಂ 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 ಹೌದು ಹೌದು ಹೌದು.
ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಬೇರೆ ಪಂಗಡದವ್ರಿಗೆ ನಾನು ಜಾಸ್ತಿ ಹೇಳ್ಕೊಡ್ತೀನಿ.
ಅಲ್ಲ, ಎಲ್ಲ ಅಲ್ಲಲ್ಲ, ಎಲ್ಲ ಮನುಷ್ಯರಿಗೂ ತಲುಪಬೇಕದು.
ಹೌದು, ಎಲ್ಲ ಮನುಷ್ಯರಿಗೂ ತಲುಪಬೇಕು.
ಪ್ರತಿಯೊಬ್ಬ ವ್ಯಕ್ತಿಗೂ ಇದೇನಂದ್ರೆ ದಾಸರ ವಾಣಿ ತಲುಪಬೇಕು.
ಹೌದು, ಹಾಂ,
ದಾಸವಾಣಿಯಿಂದ ಏನಂತಂದ್ರೆ ಅವ್ರಿಗೆ ಮನಸ್ಸಿಗೆ ಸಂತೋಷ ಆಗಬೇಕು.
ಹೌದು ಹೌದು.
ಇದು ದಾಸರು ಹೇಳಿದ್ದು ಎಲ್ಲರಿಗೂ ಹೇಳಿದಾರಲ್ಲ, ಒಬ್ಬರಿಗೆ ಅಂತ ಹೇಳಿ.
ನಿರ್ಜಲ ಉಪವಾಸ ಮಾಡ್ತಾರೆ ಗೊತ್ತಾ ನನ್ನ ಗ್ರೂಪ್ನವರು.
ಹೌದು ಹೌದು ಹೌದು. ನೋಡ್ರಿ ನೋಡಿ, ನೀವು ಅಷ್ಟು ಜನಗಳನ್ನ ಹಾಗೆ ತಯಾರು ಮಾಡಿದಿರಲ್ಲಮ್ಮ, ನಿಜವಾಗ್ಲೂ ನಿಮಗೆ ಏನಂತಂದ್ರೆ ನಿಮಗೂ ಸ್ವತಃ ಪರಮಾತ್ಮ ಅನುಗ್ರಹ ಮಾಡೋದಾದೇನೆ, ಆ ಜನಗಳಿಗೂ ಅವರು ಗುರುಗಳ ಹರಿವಾಯುಗಳ ದಾಸ ಅನುಗ್ರಹ ಆಗ್ತಲ್ಲ.
ಹೌದು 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 ಹೌದು.
ನಿಜವಾಗ್ಲೂ ನಿಮ್ಮಂಥ ತಾಯಂದ್ರು ಇರಬೇಕು.
ಜಗನ್ನಾಥದಾಸರು ಹೇಳ್ತಾರಲ್ವ, ಫಲವಿದು ಬಾಳ್ದುದಕ್ಕೆ ಸಿರಿ ನಿಲಯನ ಗುಣಗಳ ಅರಿತು ಭಜಿಸುವುದೇ ಅಂತ.
ಬಾಳ್ದುದಕ್ಕೆ ಗುಣಗಳ ಬರಿಸುವುದೇ.
ಬದುಕಿದ್ದಕ್ಕೆ ಏನಾದರೂ ಒಂದು ನಾವು ನನ್ನ ಬಿಟ್ಟು ಹೋಗ್ಬೇಕಲ್ವ ನನ್ನ ನೆಕ್ಸ್ಟ್ ಪೀಳಿಗೆ ಅವ್ರಿಗೆ.
ಹೌದು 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 ಹೌದು. ಭಾಳ ಸಂತೋಷಮ್ಮ ನಿಮ್ಮ ಜೊತೆಗೆ ನಾವು ಮಾತಾಡಿದ್ದು.
ಅದಕ್ಕೆ
ನಿಮ್ಮ ಒಂದು ವಿಷಯಗಳು ನಮ್ಮ ವಿದ್ಯಾಲಯದ ಅನೇಕ ಜನಗಳಿಗೆ ಗೊತ್ತಾಗಲಿ, ಅದೇ ರೀತಿ ನಿಮ್ಮ ಒಂದು ಸ್ಫೂರ್ತಿ ಅವರಿಗೂ ಬರಲಿ, ಅವರು ದಾಸ ಸಾಹಿತ್ಯದ ಅಧ್ಯಯನವನ್ನು ಮಾಡಲಿ ಅಂತ ಕೇಳ್ತೀವಿ.
ಅದೇ ಅಲ್ಲ, ನಾನು ಅವ್ರು ಹೇಳ್ಕೊಳ್ತಾ ಇರೋದು ಕೂಡ ನನ್ನ ಹೆಚ್ಚುಗಾರಿಕೆ ಅಂತಲ್ಲ, ಇನ್ನೊಬ್ರು ಇನ್ಸ್ಪೈರ್ ಆಗಲಿ ಅನ್ನೋ ಉದ್ದೇಶದಿಂದನೇ.
ನಿಜವಾಗ್ಲೂ ಗೊತ್ತಾಯ್ತು. ಹೌದು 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 ಹೌದು.
ಆಮೇಲೆ ನಾನು ಹಲೋ ಅಂತ ಕೂಡ ನನ್ನ ಗ್ರೂಪ್ನವ್ರು ಯಾರೂ ನನಗೆ ಹೇಳೋದಿಲ್ಲ, ಹರೇ ಶ್ರೀನಿವಾಸ ಅಂತಾನೆ ಹೇಳ್ತಾರೆ, ಹಲೋ ಅಂತ ಹೇಳೋದಿಲ್ಲ.
ಇಲ್ಲ ಇಲ್ಲ, ಹರೇ ಶ್ರೀನಿವಾಸ. ಭಾಳ ಸಂತೋಷ ತಮ್ಮನ್ನು ಭೇಟಿಯಾಗಿ. ಹರೇ ಶ್ರೀನಿವಾಸ, ದೇವರು ಒಳ್ಳೇದು ಮಾಡಲಿ.
ಹರೇ ಶ್ರೀನಿವಾಸ.
ಹರೇ ಕೃಷ್ಣ.